ಬೆಳಗಾವಿ ಜಿಲ್ಲಾ ರಾಮದುರ್ಗ ತಾಲೂಕಿನ ಲೋಕಸಭಾ ಚುನಾವಣೆಯ ಮುನ್ನೆಚ್ಚರಿಕೆ ಕ್ರಮವಾಗಿ ಪೊಲೀಸ್ ಇಲಾಖೆ ಅವರಿಂದ ಪಥಸಂಚಲನ ನಡೆಯಿತು. ರಾಮದುರ್ಗ ಪೊಲೀಸ್ ಸ್ಟೇಷನ್ದಿಂದ ಹುತಾತ್ಮ ಸರ್ಕಲ್ ಮಾರ್ಗವಾಗಿ ಹಳೆ ಪೊಲೀಸ್ ಸ್ಟೇಷನ್, ತೇರ್ ಬಜಾರ್, ಹರಳಯ್ಯ ಸರ್ಕಲ್ ಮಾರ್ಗವಾಗಿ ರಾಮದುರ್ಗ ನಗರದ ಮುಖ್ಯ ಬೀದಿಗಳಲ್ಲಿ ಪಥಸಂಚಲನ ಮಾಡಿ ಮತದಾರರಿಗೆ ಧೈರ್ಯ ತುಂಬಿದರು. ಪಥಸಂಚಲನ ತಮ್ಮ ಪೊಲೀಸ್ ಸ್ಟೇಷನ್ವರೆಗೆ ಬಂದು ಮುಕ್ತಾಯಗೊಳಿದರು. ಪೊಲೀಸ್ ಅಧಿಕಾರಿಗಳಾದ ಸಿಪಿಐ ಪಟ್ಟಣಶೆಟ್ಟಿ, ಪಿಎಸ್ಐ ನಾಯಕ್, ಸಿದ್ದರಾಮಪ್ಪ ವನ್ನೂದ ಹಾಗೂ ಪೊಲೀಸ್ ಸಹ ಸಿಬ್ಬಂದಿಗಳು ಭಾಗಿಯಾಗಿದ್ದರು.